ಪ್ರಿಯ ವೀಕ್ಷಕರೇ, ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವೆ ನಡೆಯುತ್ತಿರುವ ಐದು ಪಂದ್ಯಗಳ ಟೆಸ್ಟ್ ಸರಣಿಯ ನಾಲ್ಕನೇ ಟೆಸ್ಟ್ ಪಂದ್ಯವಿಂದು ಎಂಸಿಜಿ ಮೈದಾನದಲ್ಲಿ ನಡೆಯುತ್ತಿದೆ. ಹೌದು, ಆ Boxingdaytest ಪಂದ್ಯದ ಮೊದಲ ದಿನದಾಟದಲ್ಲಿ ಆಸ್ಟ್ರೇಲಿಯಾದ ಬ್ಯಾಟರ್ಗಳು ಮೇಲುಗೈ ಸಾಧಿಸಿದ್ದಾರೆ. ಭಾರತದ ಬೌಲರ್ಗಳ ಮೇಲೆ ಸವಾರಿ ಮಾಡಿದ ಆಸೀಸ್ ಬ್ಯಾಟರ್ಗಳು ಮೊದಲ ದಿನದಾಟದ ಅಂತ್ಯಕ್ಕೆ ಆರು ವಿಕೆಟ್ ಕಳೆದುಕೊಂಡ ಆಸ್ಟ್ರೇಲಿಯಾ ತಂಡ ಮೂರು ಪಾಯಿಂಟ್ ಎರಡು ಆರರ ಸರಾಸರಿಯಲ್ಲಿ ಬರೋಬ್ಬರಿ ಮುನ್ನೂರ ಹನ್ನೊಂದು ರನ್ ಪೇರಿಸಿದೆ. ಇನ್ನು ಪದಾರ್ಪಣೆ ಪಂದ್ಯವನ್ನಾಡಿದ ಹತ್ತೊಂಬತ್ತು ವರ್ಷದ ಆರಂಭಿಕ ಆಟಗಾರ ಸ್ಯಾಮ್ ಕೋನ್ಸ್ಟಾಸ್ ಹಾಗೂ ಉಸ್ಮಾನ್ ಖವಾಜಾ ಮೊದಲ ವಿಕೆಟ್ ನಷ್ಟಕ್ಕೆ ಎಂಬತ್ತೊಂಬತ್ತು ರನ್ ಪೇರಿಸಿತು. ಉತ್ತಮ ಅಡಿಪಾಯ ಹಾಕಿಕೊಟ್ಟ ಆಸ್ಟ್ರೇಲಿಯಾ ತಂಡಕ್ಕೆ ವೇಗವಾಗಿ ಆಡಿದ ಕೋನ್ಸ್ಟಾಸ್ ಭಾರತದ ಬೌಲರ್ಗಳನ್ನು ದಂಡಿಸಿದರು. ಬುಮ್ರಾ ಎಸೆತಗಳಿಗೆ ರಿವರ್ಸ್ ಸ್ವೀಪ್ ಮೂಲಕ ಸಿಕ್ಸ್ ಬಾರಿಸಿ ಎಲ್ಲರ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮಾಡಿದರು. ಕಲಾತ್ಮಕ ಹೊಡೆತಗಳ ಮೂಲಕ ಬುಮ್ರಾ ಅವರ ಎಸೆತಗಳಲ್ಲಿ ರನ್ ಪೂರೈಸಿಕೊಂಡರು. ಉತ್ತಮ ಆಟವಾಡಿದ ಕೋನ್ಸ್ಟಾಸ್ ಅರವತ್ತೈದು ಎಸೆತಗಳಲ್ಲಿ ಅರವತ್ತು ರನ್ ಗಳಿಸಿದರು. ಅವರ ಈ ಇನ್ನಿಂಗ್ಸ್ನಲ್ಲಿ ಆರು ಬೌಂಡರಿ ಹಾಗೂ ಎರಡು ಸಿಕ್ಸರ್ಗಳು ಒಳಗೊಂಡಿದ್ದವು. ಜಸ್ಪ್ರೀತ್ ಬುಮ್ರಾ ಎಸೆತದ ರಿವರ್ಸ್ ಸ್ವೀಪ್ ಮಾಡಿ ಎಲ್ಲರ ಗಮನ ಸೆಳೆಯಿತು. ಇನ್ನು ತೊಂಬತ್ತೆರಡರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸುತ್ತಿದ್ದ ಅವರು ರವೀಂದ್ರ ಜಡೇಜಾ ಎಸೆತದ ಎಲ್ಬಿ ಬಲೆಗೆ ಬಿದ್ದರು. ಖವಾಜಾ ಐವತ್ತೇಳು, ಮಾರ್ನಸ್ ಲಬುಶೇನ್ ಎಪ್ಪತ್ತೆರಡು, ಸ್ಟೀವನ್ ಸ್ಮಿತ್ ಅಜೇಯರಾಗಿ ಅರವತ್ತೆಂಟು ರನ್ ಗಳಿಸಿ ಆಟವಾಡುತ್ತಿದ್ದಾರೆ. ಕಳೆದೆರಡು ಪಂದ್ಯಗಳಲ್ಲಿ ಭಾರತಕ್ಕೆ ತಲೆನೋವಾಗಿದ್ದ ಟ್ರಾವಿಸ್ ಹೆಡ್ ಅವರನ್ನು ಭಾರತ ಶೂನ್ಯಕ್ಕೆ ಬೋಲ್ಡ್ ಮಾಡಿದರು. ಇನ್ನು ಮಿಚೆಲ್ ಮಾರ್ಷ್ ನಾಲ್ಕು, ಅಲೆಕ್ಸ್ ಕೇರಿ ಮೂವತ್ತೊಂದು ರನ್ ಗಳಿಸಿದರು. ನಾಯಕ ಪ್ಯಾಟ್ ಕಮಿನ್ಸ್ ಎಂಟು ರನ್ ಗಳಿಸಿ ನಾಳೆಗೆ ಬ್ಯಾಟಿಂಗ್ ಅನ್ನು ಕಾಯ್ದುಕೊಂಡಿದ್ದಾರೆ. ಭಾರತದ ಪರ ಜಸ್ಪ್ರೀತ್ ಬುಮ್ರಾ ಮೂರು, ವಾಷಿಂಗ್ಟನ್ ಸುಂದರ್, ಅರ್ಷದೀಪ್ ಹಾಗೂ ರವೀಂದ್ರ ಜಡೇಜಾ ತಲಾ ಒಂದು ವಿಕೆಟ್ ಕಿತ್ತು ಸಂಭ್ರಮಿಸಿದರು. ಈ ಪಂದ್ಯದಲ್ಲಿ ಎರಡು ಸ್ಪಿನ್ನರ್ಗಳೊಂದಿಗೆ ಕಣಕ್ಕಿಳಿದ ಭಾರತ ಶುಭ್ಮನ್ ಗಿಲ್ ಬದಲಿಗೆ ವಾಷಿಂಗ್ಟನ್ ಸುಂದರ್ ಅವರಿಗೆ ಮಣೆ ಹಾಕಿದೆ.